ಗುಂಡ, ಯಾಕೋ ಇಷ್ಟು ಲೇಟಾಗಿ ಬರ್ತಾ ಇದೀಯಾ?
ಸಿಟಿಗೆ ಹೋಗಿದ್ನಕ್ಕ.
ಯಾಕೆ?
ಇನ್ಯಾಕೆ ನಿಮ್ಮ ಯಜಮಾನ್ರ ಕಾಟ ತಡೆಯಕ್ಕಾಗದೆ ಕೆಲಸ ಹೊಡ್ಕೊಂಡು ಹೋಗಿದೆ.
ಕೆಲ್ಸ ಸಿಕ್ತಾ?
ಸಿಕ್ತು, ಅದ ಸಿಗ್ಲಿಲ್ಲ, ಬರೋ ವರ್ಷ ಬರಕ್ ಹೇಳಿದ್ರು.
ಸರಿ ಸರಿ, ಬಾ ಊಟ ಮಾಡು.
ನಾವು ಊಟ ಆಯ್ತು. ನೀನ್ ಯಾಕೆ ಇಷ್ಟೊತ್ತು ಟೈಮ್ ವೇಸ್ಟ್ ಮಾಡ್ಕೊಂಡು ನಿಂತಿದ್ಯಾ? ಅಲ್ಲಿ ಬಾವ ಎಷ್ಟು ಕಷ್ಟ ಪಡ್ತಾ ಇರ್ತಾನೆ. ಹೋಗ್ ಬೇಗ ಹೋಗು ಹೋಗು, ಟೈಮ್ ವೇಸ್ಟ್ ಮಾಡ್ಬೇಡ, ಹೋಗು ಹೋಗು.
ಗುಂಡ ಆಯ್ತು ಬಿಡು.
ಮಾವ, ಫಸ್ಟ್ ಲವ್ ಅಲ್ಲೇ ತೆಂಗಿನ ತೋಪಿಗೆ ನುಗ್ಗಿ ನನ್ನ ಮೂಡ್ನ ಡಿಸ್ಟರ್ಬ್ ಮಾಡಿ ಕೆಡಿಸ್ಬಿಟ್ಟಿದ್ಯಾ. ಅದಕ್ಕೆ ನೈಟ್ ಎಫೆಕ್ಟ್ ಅಲ್ಲಿ ಬಂದಿದ್ದೀನಿ. ಸ್ಪೆಷಲ್ ಎಫೆಕ್ಟ್ ವಯಾಗ್ರ ಪನ್ನೀರ್. ಇದನ್ನ ನಿನ್ನ ಮಗಳಿಗೆ ಹಾಕ್ತೀನಿ, ಅವಳು ಮೂಡಿಗೆ ಬರ್ತಾಳೆ. ಜೋರ್ ವಯಾಗ್ರ ಪನ್ನೀರ್. ಸುಂದರಿ, ಬಾರ್ಸ್ತೀನಿ ಇವತ್ತು ನಿನಗೆ ಕಿಂದರಿ. ಓ, ಮೂಡಿಗೆ ಬಂದ್ಬಿಟ್ಲು. ಟೈಮ್ ವೇಸ್ಟ್ ಮಾಡಬಾರ್ದು. ಅಯ್ಯೋ ಅಯ್ಯೋ, ನೀವ್ಯಾರು? ಅಯ್ಯೋ ನಾನಲ್ಲ, ಅಯ್ಯೋ ನಾನಲ್ಲ, ಅಯ್ಯೋ
ಏನಮ್ಮ ಏನಾಯ್ತು?
ಅಯ್ಯೋಯ್ಯೋ ಲೇ, ನನ್ನ ತಮ್ಮನ ಮಗಳು ನನ್ನ ನೋಡಕ್ಕೆ ನನ್ನ ಮನೆಗೆ ಬಂದಿದ್ರೆ ಅವಳ ರೂಮಿಗೆ ಬಂದು ಏನೋ ಮಾಡ್ದೆ ಕೆಡಿಸ್ಬಿಟ್ಟೇನೋ. ಅಯ್ಯೋ ಅಯ್ಯೋ,
ಅಯ್ಯೋ ಅಯ್ಯೋ ಇಲ್ಲ ಬಾವ, ಅದು ಸುಂದ್ರಿ ಅನ್ಕೊಂಡು ಇವ್ರನ್ನ ನಾನು.
ಅಯ್ಯೋಯ್ಯೋ, ಮದುವೆ ಮುಂಚೆ ನನ್ನ ಮಗಳು ಕೆಡಿಸ್ಬೇಕಂತ ಮಾಡಿದ್ಯೇನೋ?
ಅಯ್ಯೋ ಇಲ್ಲ ಬಾವ, ಅಯ್ಯೋ ಬಾವ,
ಕೇಳ್ದೇನೆ ನಿನ್ ತಮ್ಮನ ಮಾತಾ?
ಏನೋ ಗುಂಡ ಇದೆಲ್ಲ?
ಅಕ್ಕ ಅದು ಸುಂದ್ರಿ ಅನ್ಕೊಂಡು ಇವ್ರನ್ನ, ಸುಂದ್ರಿ ನೀನೇನ್ ತಪ್ಪಾಗಿ
ಲೇ, ಮೊದ್ಲು ಇವನ ಮನೆಯಿಂದ ಹೊರತಪ್ಪು ನಡಿಯೋ, ಹೋಗೋ ಹೋಗೋ ಹೋಗೋ,
ಮಾವ, ಅಯ್ಯೋ ಬಾವ, ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ, ಒಳ್ಳೆಯವ್ರ ಕಾಲ ಇಲ್ಲ, ಹೋಗ್ತೀನಿ. ಅಲ್ಲ ಇವ್ರೇ, ಅದೇನಾಯ್ತು ಅಂದ್ರೆ
ಅಯೋಗ್ಯಂತದ್ದು. ಏ ಹೋಗೋ.
ನೋಡಿ ನನ್ನ ಮಗನೇ.
ಅಳುಬೇಡಮ್ಮ, ಅಳುಬೇಡ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ.
ಗುಂಡ, ನಿನಗೆ ನೀರಿನ ಗಂಡ ಇದೆ. ಶಾಂತಿ ಮಾಡಿಸ್ಲಿಲ್ಲ ಅಂದ್ರೆ ನೀರಿನಿಂದ ತುಂಬಾ ತೊಂದರೆ ಅನುಭವಿಸ್ತ್ಯಾ, ಸಾವು ಕೂಡ ಬರ್ಬೋದು.
ಅಯ್ಯೋ ಪಾಪಿ, ನೀರಲ್ಲಿ ಗಂಡ ಇದೆ ಅಂತ ಹೇಳಿದ್ದೆ, ಅದಕ್ಕೆ ನಾನು ನದಿ ಕೆರೆ ಬಾವಿ ಎಲ್ಲಿಗೂ ಹೋಗದೆ ಇದ್ದಲ್ಲೋ. ಲೇ, ಈ ವಯಾಗರ ಪನ್ನೀರಲ್ಲೂ ಗಂಡ ಇದೆ ಅಂತ ಯಾಕೋ ಹೇಳಿಲ್ಲ ಪಾಪೆ.
ಏ ಕತ್ತೆ, ಏನೇ ಮಾಡ್ತಾ ಇದೀಯಾ?
ಗಂಜಿನ ಮುಸ್ರೆಗೆ ಹಾಕ್ತಿದ್ದೀನಿ.
ಗಂಜಿನ ಸುರಿದು ಬಿಟ್ರೆ ನೀನೇನೆ ತಿಂತ್ಯಾ? ದರಿದ್ರದವಳೆ, ಇವತ್ತು ಉಪವಾಸ ಸಾಯಿ, ನಿನ್ಗಿದು ಗತಿಲ್ಲ, ಹೋಗು ಹಾಳಾಗಿ.
ಅಯ್ಯಯ್ಯಯ್ಯಯ್ಯೋ, ನಿನಗೇನೆ ಬಂತು ಕೇಡ್ಗಾಲ? ಗೌರಿ ಮೈ ಇಳ್ದು ಸುಸ್ತಾಗಿದ್ದಾಳೆ, ಅವಳಿಗೆ ಹಾಲು ಹಣ್ಣು ಟಾನಿಕ್ ಕೊಡೋದ್ ಬಿಟ್ಟು ಏನೇ ಮಾಡ್ತಾ ಇದ್ದೀಯಾ?
ಏಯ್, ನಿನ್ಗ್ಯಾಕೆ ಇದೆಲ್ಲ? ನಾನ್ಯಾಕೆ ಕೊಡ್ಬೇಕು ಅದನ್ನೆಲ್ಲ?
ಏಯ್, ನಿನ್ನ ಮಗಳ ಕಣ್ಣಿಗೆ ಬೆಣ್ಣೆ, ಇವಳ ಕಣ್ಣಿಗೆ ಸುಣ್ಣ, ಇದ್ಯಾವುದೇ ನ್ಯಾಯ?
ಏಯ್ ಮುದ್ಕೆ, ನಿನ್ಗೆ ಯಾಕ್ ಬೇಕು ನಮ್ಮ ಮನೆ ವಿಷಯ? ಹೊರಡ್ತಾರೆ ಇಲ್ಲಿಂದ.
ಏಯ್ ಬಿಕನಾಶಿ ನನ್ನ ಮಗನೇ, ಇಷ್ಟೆಲ್ಲ ರಾದ್ದ ಅಂತ ಆಗ್ತಿರೋದು ನಿನ್ನಿಂದಾನೇ ಕಣೋ.
ನಡ್ ನಡಿ.
ಕೌರವರು ಪಾಂಡವರ ಹತ್ರ ಜೂಜಾಡಿ ರಾಜ್ಯ ಕಿತ್ಕೊಂಡು ಸೂಜಿ ಮನೆ ಅಷ್ಟು ಜಾಗಾನು ಕೊಡಲ್ಲ ಅಂದಂಗೆ ನೀವೆಲ್ಲ ಇವಳ ಹತ್ರ ನಾಟಕ ಆಡಿ ಆಸ್ತಿ ಬರ್ಸ್ಕೊಂಡು ಇವಳಿಗೆ ಕೂಳಿಲ್ಲ ಅಂತೀರ. ತಿರ್ಪೆ ನನ್ ಮಕ್ಕಳ ಥೂ. ಗೌರಿ ಬಾರವ್ವ.
ಏಯ್ ಮುದ್ಕೆ, ನಿಂತ್ಕೋ. ಏನೋ ತೋರ್ಸು, ಏನದು ತೋರ್ಸು, ಒಂದ್ಸಲ ಕೇಳಿದ್ರೆ ಗೊತ್ತಾಗಲ್ಲ. ಓಹೋ, ನಾವು ಇವ್ರನ್ನ ಚೆನ್ನಾಗಿ ನೋಡ್ಕೋತಾ ಇಲ್ಲ, ಊಟ ಹಾಕ್ತಾ ಇಲ್ಲ, ಗೋಳು ಇಕ್ಕೋತಾ ಇದೀವಿ ಅಂತ ಊರವರೆಲ್ಲ ನಮ್ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳಿ ಅಂತ ಇದನ್ನೆಲ್ಲ ತಗೊಂಬಂದ್ ತಿನ್ನಿಸ್ತಾ ಇದ್ಯಾ?
ಅಯ್ಯಯ್ಯೋ ಅಯ್ಯೋ ಬಿಡ, ಅಯ್ಯಯ್ಯೋ ಅಮ್ಮ ಬಿಡ ಬಿಡ, ನೋಯ್ಕೋತಾ ಇದ್ದೀನಿ ಬಿಡ ಬಿಡ, ನಿನ್ ಕೈ ಹೇಳ್ತೀನಿ ಬಿಡ ಬಿಡ.
ಮಾಡ್ತೀನಿ ನಡಿಯ, ನಡಿಯೋ ಆಚೆ, ನಡಿಯೋ ಆಚೆಗೆ. ಒಳ್ಳೆ ಸುಮ್ನಿರಕ್ಕಾಗಲ್ಲ, ನಡಿ ಆಚೆಗೆ. ಏಯ್ ಹೋಗಿ ಆಚೆಗೆ, ನಡಿ ಆಚೆಗೆ.
ಅಯ್ಯಮ್ಮ ಅಯ್ಯಯ್ಯೋ
ಏಯ್ ಮುದ್ಕೆ, ಚಾಟ್ ಒದ್ದ ಅಂದ್ರೆ ಇವತ್ತೇ ಲಾಸ್ಟು. ಇನ್ನೊಂದು ಸರ್ತಿ ನಮ್ಮ ಮನೆ ಕಡೆ ಕಾಲಿಟ್ಟೆ ಅಂದ್ರೆ ಕಾಲ್ ಮುರಿದಾಕ್ಬಿಡ್ತೀನಿ ನಿಂದು.
ಮೇಲೆ ಕೈ ಮಾಡ್ತಾ ಇದ್ದೀಯೇನೋ?
ಥು, ನಿನ್ ಬಾಯ್ ಮಣ್ಣಾಕ.
ಏ, ಜಾಸ್ತಿ ಮಾತಾಡಿದ್ರೆ ಅಷ್ಟೇ.
ಹೋಗೆಲೇ ಕುಳ್ಳಿ ಹೋಗೆ.
ಅಜ್ಜಿ ಎದ್ದೇಳಿ, ಎದ್ದೇಳಿ ಅಜ್ಜಿ.
ಅಮ್ಮ, ಅಯ್ಯೋ ದೇವ್ರೇ ಅಮ್ಮ.
ಅಜ್ಜಿ, ನನ್ನಿಂದ ನೀವ್ ಯಾಕೆ ಅಜ್ಜಿ ಇಷ್ಟು ಏಟ್ ತಿಂತೀರಾ? ಚಿಕ್ಕ ವಯಸ್ಸಿನಲ್ಲಿ ನಾನು ಅಮ್ಮನ್ ಕಳ್ಕೊಂಡೆ. ಮಲ್ತಾಯಿ ನೆರಳಲ್ಲಿ ಕಷ್ಟ ನುಂಗ್ಕೊಂಡ್ ಬದುಕ್ದೆ. ನಮ್ಮಪ್ಪ ನನ್ನ ತಂದೆ ತಾಯಿಯಾಗಿ ಸಾಕಿ ಮದ್ವೆ ಮಾಡಿ ಗಂಡನ್ ಮನೆ ಕಳ್ಸಿದ್ರು. ಸುಖ ಏನು ಅಂತ ತಿಳ್ಕೊಳಕ್ ಮುಂಚೆನೆ ನನ್ ಮಾವ ಮನೆಯಿಂದ ಆಚೆ ತಳ್ಬಿಟ್ರು. ಕರುಳಿನ ಕುಡಿಗೋಸ್ಕರ ಬದುಕಣ ಅಂದ್ರೆ ಅದನ್ನ ಹೊಟ್ಟೆಲೆ ಸಮಾಧಿ ಮಾಡ್ಬಿಟ್ರು. ನನ್ನ ಹಣೆ ಬರನೇ ಹೀಗೆ ಅಂತ ದೇವ್ರು ಬರ್ದಿದ್ರೆ ಇದನ್ ಯಾರ ಕೈಯಿಂದನೂ ತಪ್ಸಕ್ಕಾಗಲ್ಲ. ಅಜ್ಜಿ, ನನ್ನಿಂದ ನೀವ್ಯಾಕೆ ಅಜ್ಜಿ ಇಷ್ಟು ಕಷ್ಟಪಡ್ತೀರಾ? ದಯವಿಟ್ಟು ನಾಳೆಯಿಂದ ನೀವ್ ಇಲ್ಲಿಗೆ ಬರ್ಬೇಡಿ, ನಿಮ್ ಕೈ ಮುಗಿತೀನಿ. ಅವ್ರು ಒಳ್ಳೆಯವ್ರಲ್ಲ.
ಅಯ್ಯೋ ಹುಚ್ಚಿ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತೇನಮ್ಮ? ನೀನು ತಾಯಿಲ್ದೇ ಇರೋ ತಪ್ಪಲಿ, ನನ್ನ ಜೀವ ಇರೋವರೆಗೂ ನಿನ್ ನೋಡ್ದೆ ಇರೋಕ್ಕಾಗಲ್ಲ ಕಣವ, ಆಗಲ್ಲ.
ಅಜ್ಜಿ.
ಗೌರಿ.
ಏನಪ್ಪ, ಯಾರನ್ನ ಕೇಳಿ ಈ ಮದುವೆ ಫಿಕ್ಸ್ ಮಾಡಿದ್ರಿ?
ಓ, ನಿನ್ ಕೇಳಿ ಫಿಕ್ಸ್ ಮಾಡ್ಕೊಂಡೆ ನಿನ್ನೇನು ಹುಟ್ಟಿಸ್ಲಿಲ್ವಲ್ಲ?
ಹೆಂಡತಿ ಜೀವಂತವಾಗಿ ಬದುಕಿರುವಾಗ ಅವನಿಗೆ ಇನ್ನೊಂದು ಮದ್ವೆ ಮಾಡೋದು ಯಾವ ನ್ಯಾಯ ರೀ?
ಗೌರಿನ ಕೇಳಿ ಶಿವ ಗಂಗೆನ್ ತಲೆ ಮೇಲೆ ಇಟ್ಕಣ್ಣ, ರುಕ್ಮಿಣಿ ಸತ್ತ ಮೇಲೆ ಕೃಷ್ಣ ಸತ್ಯಭಾಮನ್ ಮದುವೆ ಮಾಡ್ಕಣ್ಣ, ಇಲ್ಲ ದ್ರೌಪದಿ ಸತ್ತ ಮೇಲೆ ಅರ್ಜುನ ಸುಭದ್ರನ್ ಮದುವೆ ಮಾಡ್ಕಣ್ಣ.
ಅಪ್ಪ, ಅವ್ರು ಯಾರು ನಿಂತರ ವರದಕ್ಷಿಣೆಗೋಸ್ಕರ ಆಸ್ತಿಗೋಸ್ಕರ ಎರಡನೇ ಮದುವೆ ಮಾಡ್ತಾ ಇಲ್ಲ.
ಓ, ಏನು ಇಸ್ಕೊಂಡಿಲ್ಲ ಅನ್ನಕ್ಕೆ ನಿನ್ನೇನ್ ಮಧ್ಯಸ್ಥಿಕೆ ಮಾಡ್ಕೊಂಡಿದ್ದೇನಲ್ಲ? ಏಯ್, ಮುಚ್ಕೊಂಡ್ ತಾಳಿ ಕಟ್ಟಕ್ ರೆಡಿ ಆಗೋ.
ಇಲ್ಲಪ್ಪ, ಇಲ್ಲ. ನಾನು ಗೌರಿನ ಪ್ರೀತಿಸಿ ಮದುವೆ ಆಗಿದ್ದೀನಿ. ಬದುಕಿದ್ರೆ ಅವಳ ಜೊತೆನೇ ಬಾಳ್ತೀನಿ, ಇಲ್ಲ ಅಂದ್ರೆ ಹೀಗೆ ಒಂಟಿಯಾಗಿರ್ತೀನಿ.
ಯಾಕ್ಲ ಬಡ್ಡೆ ಇದನ್ನ ಪ್ರೀತಿ ಪ್ರೀತಿಯಿಂದ ಬಡ್ಕೊಂಡ್ ಸಾಯ್ತೀಯಾ? ನೀನ್ ಹೆಂಡ್ರಿಗೆ ರವಾಸ್ಟಾರು ನಿನ್ ಮೇಲೆ ಪ್ರೀತಿ ಇದ್ದಿದ್ರೆ ಒಂದಪ್ಪನಾರ ಬಂದ್ ನಿನ್ ಮುಖ ನೋಡಿದ್ಲಾ? ಅರಪ್ಪ ಸುತ್ತಾಗ ಬಂದ್ ಸುದ್ದಿ ಕೊಟ್ಲಾ? ಅದನ್ನ ಹಾಳಾಗೋಲಿ ಬಿಡು. ಅವಳು ಹೊಟ್ಟೆಲ್ ಬೆಳೀತಿರೋ ನಮ್ಮ ಮಾಂಸದ ಕುಡಿನ ಕಟ್ಕೊಂಡ್ ಗಂಡಂಗು ಹೇಳ್ದೆ ಹೊಟ್ಟೆ ತೊಳ್ಸ್ಕೊತಾ ಇದ್ದಲ್ಲ.
ಇಲ್ಲಪ್ಪ, ತನ್ನ ಕರುಳ ಬಳ್ಳಿನ ಕತ್ತರಿಸಿ ಬಿಸಾಕುವಷ್ಟು ಕಟ್ಕೊಳ್ಳಲ್ಲ. ಇದ್ರಲ್ಲಿ ಏನೋ ಮೋಸ ಇದೆ. ನಾನೇ ಹೋಗಿ ನೋಡ್ ಬರ್ತೀನಿ.
ಏನೇ ಮುಖ ನೋಡ್ತೀಯಾ? ನಿನ್ ಕುಲಪುತ್ರ ಅವ್ನ ಹೆಂಡ್ರ ಕರ್ಕೊಂಬತ್ತಾನಂತೆ, ಹೋಗಿ ಆರ್ತಿ ರೆಡಿ ಮಾಡು. ಅಯ್ಯೋ ಹೋಗೆ, ಹೇಳಿದ್ ಗೊತ್ತಾಗ್ಲಿಲ್ವಾ?
ಬೇಡಪ್ಪ,
ಅಯ್ಯೋ ಹೋಗಪ್ಪ ಹೋಗು. ಅವ್ರ ಅಪ್ಪನ್ ಮಣ್ ಮಾಡಕ್ಕಾದ್ರು ನೀನ್ ಕರೀಲಿಲ್ಲ ಅವಳು, ನಿಮ್ಮಮ್ಮನ್ ಮಣ್ ಮಾಡಕ್ಕಾದ್ರು ಅವಳು ಕರ್ಕೊಂಬ ಹೋಗು.
ಬೇಡಪ್ಪ, ಬಿಟ್ಬಿಡಪ್ಪ, ನಿನ್ ಕೈ ಮುಗಿತೀನಪ್ಪ. ಅಮ್ಮನ್ಗೇನ್ ಮಾಡ್ಬೇಡಪ್ಪ. ನೀನ್ ಬೇಕಾದ್ರೆ ನನ್ಗೆ ಹೊಡಿಯಪ್ಪ, ನಾನು ಅಲ್ಲಿಗೆ ಹೋಗಲ್ಲಪ್ಪ, ನಾನು ಹೋಗಲ್ಲ. ಅಮ್ಮನ್ಗೆ ಮಾತ್ರ ಏನು ಮಾಡ್ಬೇಡ.
ಅಯ್ಯಯ್ಯೋ, ನೀನ್ ಯಾಕೆ ನಾ ಹೇಳ್ದಂಗೆ ಕೇಳ್ತೀಯಾ? ನಿಮ್ಮಮ್ಮ ಹೇಳ್ದಂಗೆ ಕೇಳ.
ಏಯ್, ನಿನ್ನ ಮಗನಿಗೆ ಹೇಳು, ಮುಂದಿನ ಶುಕ್ರವಾರನೇ ಮದುವೆ. ಕಮಕ್ ಕಿಮಕ್ ಅಂದ್ರೆ ಅದೇ ಮುಹೂರ್ತದಲ್ಲಿ ನಿನ್ ತಿಥಿ. ಹಾ.
ಎಲ್ಲಿ ಅಗ್ನಿಶಾಸ್ತ್ರದವನೆಲ್ಲಿ? ಎಲ್ಲಿ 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 ಅಗ್ನಿಶಾಸ್ತ್ರದವನೆಲ್ಲಿ? ಅವನ ಮೆದುಳು ತಿಂತೀನಿ, ಅವನ ರಕ್ತ ಕುಡಿತೀನಿ. ಅವನನ್ನು ಇವತ್ತು AK-47 ಸುಡ್ತೀನಿ. ಎಲ್ಲಿ ಎಲ್ಲಿ? ಐ ಇಲ್ಲಿ ಆ ಡಂಟನಕ ಡಂಟನಕಡ ಡಂಟನಕಡ ಬಾರೋ ಬಾ. ಇವತ್ತು ನಿನ್ನ ಕರಳನ್ನು ಕಿತ್ತು ನನ್ನ ಕುತ್ತಿಗೆಗೆ ಹಾರ ಹಾಕೋತೀನಿ. ಬಾ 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 ಬಾ.
ನೀರಿನಲ್ಲಿ ಮುಳುಗಿ 30 ಜನರ ಸಾವು. ಗಂಡ ಎಲ್ಲದರಲ್ಲೂ ಗಂಡ, ನೀರಿನಲ್ಲಿ ಗಂಡ ಗಂಡ ಗಂಡ.
ಮಾವ, ಮಾವ, ಯಾಕ್ ಮಾವ, ಏನಾಯ್ತು ಮಾವ?
ಗಂಡ, ಜಲಗಂಡ, ಅಗ್ನಿಗಂಡ, ವಾಯುಗಂಡ, ಗೋಲ್ಕೊಂಡ, ಸರ್ಪಗಂಡ, ಯಮಗಂಡ, ಗೋಲ್ಕೊಂಡ, ಗಂಡಾಂತರ ಗಂಡ. ಅಯ್ಯೋ ಗಂಡ ಗಂಡ ಗಂಡ.
ಗುಂಡ, ಗುಂಡ, ಯಾಕಪ್ಪ ಯಾಕೋ ಚಿನ್ನು ಏನೇನೋ ಮಾತಾಡ್ತಾ ಇದೀಯಾ?
ಅಯ್ಯೋ ಅಕ್ಕ, ನನಗೇನೇನೋ ಆಗ್ತಿದೆ ಅಕ್ಕ, ಏನೇನೋ ಆಗ್ತಿದೆ ಅಕ್ಕ. ಆ ಗಿಣಿಶಾಸ್ತ್ರದವನೆಲ್ಲಕ್ಕ, ನನಗೆ ಶಾಂತಿ ಬೇಕಕ್ಕ, ಶಾಂತಿ ಬೇಕು, ಶಾಂತಿ.
ಮಾವ, ಇಷ್ಟು ದಿವಸ ಸುಂದ್ರಿ ಸುಂದ್ರಿ ಅಂತ ಹೇಳ್ಬಿಟ್ಟು ಈಗ ಶಾಂತಿ ಶಾಂತಿ ಅಂತಿದ್ದೀರಾ. ಯಾವಳವಳು? ಏನಾಯ್ತು ನಿಮ್ಗೆ?
ಸುಂದ್ರಿ ಎಲ್ಲಿ? ಆ ಶಾಸ್ತ್ರದವನ್ ಎಲ್ಲಿ? ಎಲ್ಲಿ ಆ ಶಾಸ್ತ್ರದವನ್ ಎಲ್ಲಿ?
ತಿಂದು ಕೊಬ್ಬು ಜಾಸ್ತಿ ಆಗಿರ್ಬೇಕು ನನ್ನ ಮಗನಿಗೆ, ಎಲ್ಲೋ ಕುಡಿದು ಬಂದಿರ್ಬೇಕು. ಒಂದ್ ಬಕೆಟ್ ನೀರ್ ತಂದು ತಲೆ ಮೇಲೆ ಸುರಿ, ಎಲ್ಲ ಸರಿ ಹೋಗುತ್ತೆ.
ಬೇಡ, ನೀರ್ ನನಗೆ ಬೇಡ. ಬೋರ್ವೆಲ್ ನೀರಲ್ಲಿ ಗಂಡ, ಕೆರೆ ನೀರಲ್ಲಿ ಗಂಡ, ಎಳ್ನೀರಲ್ಲಿ ಗಂಡ, ಕಕ್ಕ ತೊಳೆಯೋ ನೀರಲ್ಲಿ ಗಂಡ, ಪನ್ನೀರಲ್ಲಿ ಗಂಡ. ಲೇ ನಿನ್ ಪಿಂಡ ಎಲ್ಲೋ ಎಲ್ಲೋ ಅವ್ನ್ ಶಾಸ್ತ್ರದವನ್ ಎಲ್ಲೋ? ಎಲ್ಲಿ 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 ಶಾಸ್ತ್ರದವನ್ ಎಲ್ಲಿ? ನಿನ್ನ ಸಾಯಿಸ್ಬಿಡ್ತೀನಿ. ಎಲ್ಲಿ?
ಲೇ ಲೇ ಲೇ, ಇವನಿಗೆ ಯಾವಾಗಲೂ ಹುಚ್ಚು ನಾಯಿ ಕಡ್ದಿರ್ಬೇಕು. ಆಗ ಇಂಜೆಕ್ಷನ್ ತಗೊಂಡಿಲ್ಲ ಅಂತ ಕಾಣುತ್ತೆ. ಈಗ ಮುಂಗಾರು ಹುಚ್ಚು ಜಾಸ್ತಿ ಆಗ್ಬಿಟ್ಟಿದೆ. ಇವನ್ನ ಹೀಗೆ ಬಿಟ್ರೆ ಊರಲ್ಲಿರೋ ಜನಗಳೆಲ್ಲ ಕಡ್ದು ಬಿಡ್ತಾನೆ. ಆಮೇಲೆ ನಾನು ಇನ್ನು ಜೈಲ್ ಕಂಬಿ ಎಣಿಸ್ಬೇಕಾಗುತ್ತೆ. ಇವನ್ನ ಹುಚ್ಚಾಸ್ಪತ್ರೆ ಸೇರಿಸ್ಬೇಕು. ಹಿಡ್ಕೋ, ನೀವು ಹಿಡ್ಕೋ ಇವನ್ನ. ನಾನು ಹೋಗಿ ಹಗ್ಗ ತಗೊಂಡ್ಬರ್ತೀನಿ.
ಮುಂಗಾರಿನಲ್ಲಿ ಗಂಡ, ಹಿಂಗಾರಿನಲ್ಲಿ ಗಂಡ, ಗಂಡಲ್ಲಿ ಗಂಡ.
ಬಾ ಬಾರೋ.
ರೀ, ಅವ್ನ್ ಬಿಟ್ಬಿಡ್ರಿ.
No family sentiment, no love sentiment.
ದೊಡಪ್ಪ, ಇವನು ಹುಚ್ಚ ಅಂತ ಡೌಟ್ ಇತ್ತು, ಅದು ಇವತ್ ಕನ್ಫರ್ಮ್ ಆಯ್ತು.
ಹಾ, ನೀನೇ ಸರಿಯಾಗಿ ಹೇಳಿದೆಮ್ಮ. ಇವನ್ನ ಹುಚ್ಚಾಸ್ಪತ್ರೆ ಸೇರಿಸ್ಲೇಬೇಕು.
ಅಕ್ಕ ಬೇಡಕ್ಕ. ಮಾವ
ಇವನ್ನ ಹೀಗೆ ಬಿಟ್ರೆ
ಏ ಗುಂಡ, ನಾನು ಅವತ್ತೇ ನಿಂಗೆ ಹೇಳಿದೆ ನಿನಗೆ ಜಲಗಂಡ ಇದೆ ಶಾಂತಿ ಮಾಡ್ಸು ಅಂತ. ನನ್ನನ್ನೇ ಒದ್ದು ಕಳಿಸ್ದೆ. ಈಗ ನೋಡಿದ್ಯಾ ನಿನಗೆ ಗಂಡಾಂತರ ಗಂಟಲ್ಲಿ ಹ್ಯಾಕ್ ಸಿಕ್ಕಾಕೊಂಡಿದೆ ಅಂತ. ನನ್ ಗಿಣಿ ಹೇಳಿದ್ದು ಯಾವತ್ತೂ ಸುಳ್ಳಾಗಲ್ಲ.
ಲೇ ವಜ್ರಮಣಿ ತರ ನಗ್ಬೇಡ್ವಾ?
ವಜ್ರಮುನಿ ತರ ಏನು ತೂಗುದೀಪ ತರನೂ ನಗ್ತೀನಿ.
ಹೆಂಗಾದ್ರೂ ನಕ್ಕೊಂಡು ಹಾಳಾಗ್ ಹೋಗು. ಅದೇನೋ ಶಾಂತಿನೋ ವಾಂತಿನೋ ಭ್ರಾಂತಿನೋ ಎಲ್ಲ ಮಾಡ್ತೀನಿ. ಮೊದ್ಲು ಈ ಮೊಟ್ಟೆ ತಲೆ ಯಮನಿಂದ ನನ್ನನ್ನು ಬಿಡಿಸೋ.
ಬಿಟ್ಬಿಡು ಇವನ್ನ.
ಇವನ್ನ ಹುಚ್ಚಾಸ್ಪತ್ರೆ ಸೇರಿಸ್ಲೇಬೇಕು.
ನಿಲ್ಲು, ಇವನಿಗೆ ಯಾವ ಹುಚ್ಚು ಹಿಡಿದಿಲ್ಲ. ಇವತ್ನವರೆಗೂ ಇವನಿಗೆ ಜಲಗಂಡಾಂತರ ಇತ್ತು. ಅದಕ್ಕೆ ಇವನು ನೀರಿನಿಂದ ತುಂಬಾ ತೊಂದರೆ ಅನುಭವಿಸ್ತಿದ್ದ. ಆ ಗಂಡಾಂತರ ಇವತ್ತು ಕಳಿತು. ಅದಕ್ಕೆ ಸಾವಿನಿಂದ ಇವನು ಪಾರಾದ. ಇನ್ನೇನು ಭಯ ಪಡೋ ಅವಶ್ಯಕತೆ ಇಲ್ಲ.
ಹೌದಾ?
ಹೌದು, ನಮ್ಮಿಬ್ರು ಬಾಂಡ್ಲಿ ತಲೆ ಮೇಲಾಣೆ. ನನ್ನನ್ನ ನಂಬು. ನಿನ್ ಮಗಳನ್ನ ಇವನು ಕೊಟ್ಟು ಮದುವೆ ಮಾಡಿದ್ರೆ ತುಂಬಾ ಚೆನ್ನಾಗಿ ನೋಡ್ಕೋತಾನೆ. ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು.
ತುಂಬಾ thanks, ನಿಮ್ ಪಾದಕ್ಕೊಂದು ನಮಸ್ಕಾರ. ಅಯ್ಯಚ್ಚಿ ಬಾವಾ, ಇವಾಗ್ಲಾರು ನಮ್ಮಿಬ್ಬರು ಮದುವೆ ಮಾಡ್ಸು.
ಈಗಲೇ ಮದುವೆ ಮಾಡು ಅಂದ್ರೆ ತಾಳಿ ಬಿಡುವೇನೋ?
ತಾಳಿನಾ? ಇದೇನಿದು? ಇದೇ ಇವಾಗ ತಾಳಿ. ಚಿನ್ನ ಬಾ ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಡಂಕಣ ಕಟಕ ಡಂಕ ಡಂಕಣ ಕಟಕ.
ಆಹಾ ಆಹಾ.
ಏಯ್ ಪ್ರೇಮ, ಲೇ ಅಮ್ಮನ್ ರೂಮಲ್ಲಿ ಕೂತ್ಕೊಂಡು ಏನೇ ಮಾಡ್ತಾ ಇದೀಯ? ಬರ ಹೊರಗೆ.
ಏಯ್, ತುಡುಗ್ ನಾಯಿ ಗುಡಿ ಕೆಡಿಸ್ತು, ತೂತ್ ಮಡಿಕೆ ಒಲೆ ಕೆಡಿಸ್ತು ಅನ್ ಹಾಗೆ ಮಾಡಬಾರ್ದು ಮಾಡಿ ಆಗ್ಬಾರ್ದಾಗ್ಲಿ ಅಂತನಾ? ನೋಡು, ಅವಳಿಗೆ ಹೆರಿಗೆ ಆಗೋವರ್ಗೂ ನನ್ ತವನೇ ಮಲಿಕತ್ತಾಳೆ, ನೀನೋಗಿ ತೆಪ್ಪಗ್ ಬಿತ್ಕೋ.
ಹಾ,
ಏನೇ ಬಂದ.
ಏನತ್ತೇನಪ್ಪ ಇವಳು ಸುಮ್ಮನೆ ತಲೆ ತಿಂತಾಳೆ. ಅಯ್ಯೋ, ಬಸರ್ತನ 9 ತಿಂಗಳು, ಬಾಣಂತನ 3 ತಿಂಗಳು, ಈ ಲಾಂಗ್ ಗ್ಯಾಪ್ನ ಹೇಗಪ್ಪ ಫಿಲಪ್ ಮಾಡೋದು? ಅಯ್ಯಯ್ಯೋ, ಕೋಳಿ ಮೊಟ್ಟೆ ಇಟ್ಟು ಮರಿ ಮಾಡೋ ತರ ಫ್ಯೂ ವೀಕ್ಸ್ ಆಗಿದ್ದಿದ್ರೆ ಹೇಗೋ ತಡ್ಕೋಬೋದಾಗಿತ್ತು. ಅಟ್ಲೀಸ್ಟ್ ಸಿಟಿ ಆಗಿದ್ದಿದ್ರೆ ಯಾವ್ದೋ ಒಂದು ಹಳೆ ಕೇಸ್ ತಗಲಾಕೊಂಡಿರೋದು. ಅಯ್ಯೋ, ಈ ಹಳ್ಳಿಲಿ ನಾನ್ ಎಲ್ಲಿ ಅಂತ ಮೀನ್ ಹಿಡೀಲಿ?
ಏಯ್ ಬಿಡು,
I am sorry, I am sorry dear.
ತೊಲಗಾಚೆ.
ಕಿರ್ಚಬೇಡ. ನಿಂತರ ನಾನು ಒಂಟಿನೇ. ಯಾಕೆ ಹೇಳು? ನಿನ್ ಸಿಸ್ಟ್ರು ನೋ ಯೂಸ್, ನಿನ್ ಗಂಡ ಇದ್ರೂನು ಟುಸ್. ತುಂಬಾ ಗ್ಯಾಪ್ ಆಗೋಯ್ತಲ್ಲ, ಅದನ್ನ ಹಂಗೆ ಫಿಲಪ್ ಮಾಡೋಣ ಅಂತ.
ಅತ್ತಿಗೆನ ತಾಯಿ ಸಮಾನ ಅಂತಾರೆ, ತಾಯಿ ಮೇಲೆ ಕೈ ಹಾಕಕ್ ಬಂದಿದ್ಯಲ್ಲೋ ನಾಯಿ.
ನೀನ್ ಯಾವ ಸೀಮೆನ ಅತ್ತಿಗೆ ನನಗೆ? ಏನು ನೀನು ನನ್ನ ಹೆಂಡತಿ ಕಾಸು ಹಾಕನ ಅಥವಾ ನನ್ನ ಕಾಸು ಹಣ್ಣು ಹೆಂಡ್ತಿನ? ನೋಡು, ಕರೆಕ್ಟ್ ಆಗಿ ಕೋಆಪರೇಟ್ ಮಾಡಿದ್ರೆ ನೀನು ಚೆನ್ನಾಗಿರ್ತೀಯ, ನಾನು ಚೆನ್ನಾಗಿರ್ತೀನಿ. Both happy. Okay, come on.
ಏಯ್ ಬಿಡು, ಬಿಡು ನನ್ನ ಪಾಪಿ, ಬಿಡು. ಏಯ್ ಬಿಡು, ಬಿಡು ನನ್ನ, ಬಿಡು, ಬಿಡು.
ಏನಾಯ್ತೆ? ಅಯ್ಯೋ ಶನಿಯೇ, ಯಾಕೆ ಮಧ್ಯರಾತ್ರಿ ಬಡ್ಕೋತಾ ಇದೀಯಾ? ಯಾರು ಮಲ್ಗದ್ ಬೇಡ್ವಾ? ಏನಾಗಿದೆ ನಿನ್ಗೆ?
ಅತ್ತೆ, ದೇವ್ರ ತರ ಬಂದ್ರಿ. ನೀವು ಬರೋದ್ ಸ್ವಲ್ಪ ತಡ ಆಗಿದ್ದಿದ್ರೆ ಇವರು ನನ್ ಮಾನ 3 ಕಾಸ್ಕ ರಾಜ ಹಾಕ್ಬಿಡ್ತಾ ಇದ್ರು.
ಏಯ್, ನೀನ್ಯಾಕ ಬಂದ ಇಲ್ಲಿ?
ಅಯ್ಯೋ ಅತ್ತೆ, ನಾನ್ ಬರ್ತೀನಿ ಅಲ್ಲಿಗೆ. ಹಾ, ನಾನ್ ಬರ್ತೀನ? ಇವ್ರೆ ನನ್ ಕೊಟ್ಟಿಗೆಯಲ್ಲಿ ಹಾವು ಸೇರ್ಕೊಂಡ್ಬಿಟ್ಟಿದೆ, ಬಂದ್ ಹೊಡೆದಾಕಿದ್ ಕರೆದ್ರು. ನಾನು ಹಾವಿಲ್ಲಿಂದ ಹುಡುಕ್ತಾ ಇದ್ರೆ ಒಂದ್ ಹಿಂದೆಯಿಂದ ತಬ್ಕೊಂಡ್ಬಿಟ್ರು. ಅತ್ತಿಗೆ ಮಾ, ಎಂತ ಕೆಲಸ ಮಾಡ್ತಾ ಇದ್ದೀರಾ ನೀವು, ತಾಯಿ ಸಮಾನ ದೇವ್ರ ಸಮಾನ, ನಿಮ್ ಪಾದ ತೋರ್ಸಿ ಅಂತ ಕೇಳ್ತಾ ಇದೀನಿ. ಏಯ್, ಕೋಆಪರೇಟ್ ಮಾಡಿದ್ರೆ ಸರಿ, ಇಲ್ದೆ ಹೋದ್ರೆ ನನ್ ಮಾನ್ ಭಂಗ ಮಾಡೋದಕ್ಕೆ ಬಂದಿದ್ಯಾ ಅಂತ ಕಿರ್ಚ್ಕೊಂಡ್ಬಿಡ್ತೀನಿ ಅಂದ್ರು. ನಾನ್ ಏನ್ ಮಾಡ್ಲಿ ಅತ್ತೆ? ನನ್ ಬಗ್ಗೆ ನಿಮಗ್ ಚೆನ್ನಾಗ್ ಗೊತ್ತು ತಾನೆ, ನಾನ್ ಇಂಥ ಕೆಲಸ ಮಾಡ್ತೀನ? ಯೋಚನೆ ಮಾಡಿ.
ಅಯ್ಯೋ ಮಾನ್ ಕೆಟ್ಟವಳೆ, ನನ್ ಮಗಳ ಸಂಸಾರದಲ್ಲಿ ಜಗಳ ತಂದಿಡ್ಬೇಕು ಅಂತ ಇದೆಯೇ, ಅವ್ರ ಜೀವನ ಹಾಳು ಮಾಡ್ಬೇಕು ಅಂತ ಇದ್ಯಾ? ನಿನ್ನ ನಿನ್ನ
ಇಲ್ಲ ಚಿಕ್ಕಮ್ಮ, ಅವ್ರು ಸುಳ್ಳು ಹೇಳ್ತಿದ್ದಾರೆ, ನನ್ ಮಾತು ನಂಬಿ.
ಏಯ್, ನೀನ್ ಜಾಸ್ತಿ ಮಾತಾಡ್ಬೇಡ, ನಿನ್ನ
ಇಲ್ಲ ಚಿಕ್ಕಮ್ಮ, ಚಿಕ್ಕಮ್ಮ ನನ್ ಮಾತು ನಂಬಿ.
ಅಯ್ಯೋ ಅತ್ತೆ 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 ಬಿಡಿ.
ಇಲ್ಲ ಚಿಕ್ಕಮ್ಮ, ಬೇಡ.
ಓ, ನನ್ ಮಾತು ಕೇಳಿ. ನೀವು ಹೊಡೆಯೋದು, ಅದು ಬೀಳ್ಬಾರ್ದು ಜಾಗದಲ್ಲಿ ಬೀಳೋದು, ಆಮೇಲೆ ಅವ್ನು ಹೋಗ್ಬಿಟ್ರೆ ನಾಳೆ ನಿಮ್ಗಿದು. ನಮ್ಗೆಲ್ಲ ಬೇಕಾತೆ? ಹಾ, ನಮ್ಗೆಲ್ಲ ಬೇಕಾ ಹೇಳಿ? ಮಾಡ್ದವ್ರು ಅನುಭವಿಸ್ತಾರೆ ಬಿಡಿ, ನಮ್ಗೆ ಏನಾಗ್ಬೇಕು? ಯಾರು ನಂಬೋ ಹಾಗಿಲ್ಲ.
ಕುಡುಕಿದ್ರೆ ಮೆಟ್ಕು, ಮೆಟ್ಕಿದ್ರೆ ಮೆಟ್ಕಾತಿ ಅಂದಂಗೆ ನಮ್ಮ ಮನೆ ತಂಗ್ಳನ್ನ ತಿನ್ಕೊಂಡೆ ಬನ್ನೂರ್ ಕುರಿ ತರ ಕೊಬ್ಬಿದ್ಯಲ್ಲ ನೀನು. ನಿನ್ ಕೊಬ್ಬು ಜಾಸ್ತಿ ಆಯ್ತು ಕಣೆ, ಜಾಸ್ತಿ ಆಯ್ತು. 4 ದಿನ ಉಪವಾಸ ಕೆಡವಿದ್ರೆ ಎಲ್ಲ ಸರಿಯಾಗುತ್ತೆ. ನಿನ್ ಪಿತ್ತನ ನಾನ್ ಇಳಿಸ್ತೀನಿ ಕಣೆ, ನಾನ್ ಇಳಿಸ್ತೀನಿ. ನಾಯಿ, ನಿನ್ ಜನ್ಮಕ್ಕೆ.
ತಗೊಳ್ಳಿ.
ಪ್ರೇಮ,
ಸುಸ್ತಾಗಿದ್ದೀರಾ? ಹಾರ್ಲಿಕ್ಸ್ ಬೆರೆಸ್ಕೊಂಡ್ ಬಂದಿದ್ದೀನಿ, ಕುಡೀರಿ.
ನಿನಗೂ ಗೊತ್ತಾಗೋಯ್ತಾ? ಥೂ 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 ಥೂ, ಏನ್ ಹೆಂಗ್ಸಪ್ಪ ನಿಮ್ಮ ಅಕ್ಕ ನೋಡು, ಮಳ್ಳಿ ತರ ಇದ್ಕೊಂಡು ಎಂತ ಹಲ್ಕ ಪ್ಲಾನ್ ಮಾಡಿದಾಳೆ. ಥೂ.
ಪ್ಲಾನ್ ಮಾಡಿದ ಅವಳ ಇಲ್ಲ ಸ್ಕೆಚ್ ಹಾಕಿದ್ ನೀವಾ?
ನಾನಾ? ಏನ್ ಮಾತಾಡ್ತಾ ಇದೀಯ ನೀನು?
ಸುಳ್ಳು ಹೇಳ್ಬೇಡಿ. ಅಕ್ಕ ನಿಮ್ಮನ್ ಕರ್ದಿದ್ಲಾ ಇಲ್ಲ ನೀವೇ ಹೋಗಿದ್ರಾ?
ಏಯ್, ನಾನ್ ಯಾಕೆ ಹೋಗ್ಲಿ ಅವಳ ಹತ್ರ?
ನನಗ್ ಪ್ರಶ್ನೆ ಬೇಡ, ಉತ್ತರ ಬೇಕು. ಅಕ್ಕ ನಿಮ್ಮನ್ ಕರ್ದಿದ್ಲಾ? ಏನ್ ಯೋಚನೆ ಮಾಡ್ತಿದ್ದೀರಾ? ಸುಳ್ಳು ಹೇಳ್ಬೇಡಿ.
ನಾನ್ ಯಾಕೆ ಸುಳ್ಳು ಹೇಳಿ ಪ್ರೇಮ?
ನಿಮ್ ಮಗು ಮೇಲೆ ಪ್ರಮಾಣ ಮಾಡಿ ಹೇಳಿ.
ಪ್ರೇಮ, ಅದಿನ್ನೂ ಹೊರಗಡೆನೆ ಬಂದಿಲ್ಲ, ಆಗ್ಲೇ ಅದಕ್ಕೆ ಟೆನ್ಷನ್ ಕೊಡೋದಾ? You are my sweetie, you are my Goldie, promise. ನಿಮ್ಮ ಅಕ್ಕನೇ ನನ್ ಕರೆದಿದ್ದು.